ನಮಸ್ಕಾರ ವೀಕ್ಷಕ ಬಾಂಧವರಿಗೆ ದೇಸಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಬಹಳಷ್ಟು ಜನರಿಗೆ ಒಂದು ಗೊಂದಲ ಏನಿದೆಯಪ್ಪ ಅಂತಂದರೆ, ಮನೆಯ ಮಾಳಿಗೆ ನೀರು ಯಾವ ಕಡೆ ಹರಿಬೇಕು, ಮನೆಯಲ್ಲಿ ಬಳಸಿದ ನೀರು ಯಾವ ಕಡೆ ಹರಿಬೇಕು, ಮನೆಯಲ್ಲಿ ಪಾತ್ರೆ ತೊಳೆದ ನೀರು ಯಾವ ಕಡೆ ಹರಿಬೇಕು, ಆಮೇಲೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಂಕ್ ನೀರು ಯಾವ ಕಡೆ ಹರಿಬೇಕು, ಎಲ್ಲವೂ ಬಹಳಷ್ಟು ಗೊಂದಲ ಇದೆ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಿಮ್ಮ ಮಾಳಿಗೆಯ ನೀರು ಮತ್ತು ಮನೆಯಲ್ಲಿ ಬಳಸಿದ ನೀರು ಯಾವ ಕಡೆ ಹರಿಬೇಕು ಅನ್ನುವಂಥ ವಿಚಾರ ಮತ್ತು ಸಮಾಚಾರ ಇವತ್ತಿನ ದಿವಸ ಹಳ್ಳಿ ಭಾಷೆಯಲ್ಲಿ ಹರ್ನಾಳಿಗೆ ಯಾವ ಕಡೆ ಕೂಡಿಸ್ಬೇಕು, ಹರ್ನಾಳಿಗೆ ನೀರು ಯಾವ ಕಡೆ ಹೋಗಬೇಕು ಮತ್ತು ಮನೆಯಲ್ಲಿ ಬಳಸಿದಂಥ ನೀರು ಅಥವಾ ಪನ್ನೊಳಿ ನೀರು ಅಂತ ಹೇಳ್ತೀವಿ, ಹರ್ನಾಳಿಗೆ ನೀರು ಅಂತ ಹೇಳ್ತೀವಿ, ಕುಂಬಿ ನೀರು ಅಂತ ಹೇಳ್ತೀವಿ, ಮಾಳಿಗೆ ನೀರು ಅಂತ ಹೇಳ್ತೀವಿ. ಇದಕ್ಕೆಲ್ಲ ಒಂದೇ ಒಂದು ಪದ ಅಂದರೆ ಮಳೆ ನೀರು ಮತ್ತು ಮನೆ ನೀರು ಅನ್ನುವಂಥದ್ದು. ಮಳೆ ಬಿದ್ದಂಥದ್ದು, ಮಾಳಿಗೆ ಮೇಲೆ ಬಿದ್ದಂಥ ಮಳೆ ನೀರು ವಾಸ್ತು ಪ್ರಕಾರ ಯಾವ ಕಡೆ ಹರಿಬೇಕು ಅನ್ನುವಂಥದ್ದು, ಜೊತೆಗೆ ಮನೆಯಲ್ಲಿ ಬಳಸಿದ ನೀರು ಯಾವ ಕಡೆ ಹರಿಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್ಸ್ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಮೊಬೈಲ್ ನಂಬರ್ ಇರುತ್ತೆ, ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. 2-3 ನಿಮಿಷ ಫ್ರೀ ಸಜೆಷನ್ ಇರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ ಬನ್ನಿ ನೇರವಾಗಿ ವಿಚಾರಕ್ಕೆ ಬರೋಣ. ಸೊ ಸಾಮಾನ್ಯವಾಗಿ ಮಳೆ ನೀರು ಯಾವಾಗಲೂ ನೋಡಿ ಪೂರ್ವಕ್ಕೆ ಹರಿಬೇಕು ಅನ್ನುವಂಥದ್ದು. ಪೂರ್ವಕ್ಕೆ ಮಳೆ ನೀರು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಅಥವಾ ಈಶಾನ್ಯಕ್ಕೆ ಹರಿಯಬೇಕು ಅನ್ನುವಂಥದ್ದು. ಪೂರ್ವಕ್ಕಾದ್ರೂ ಬೀಳ್ಬೋದು, ಉತ್ತರಕ್ಕಾದ್ರೂ ಬೀಳ್ಬೋದು, ಈಶಾನ್ಯಕ್ಕಾದರೂ ಬೀಳ್ಬೋದು ಮಳೆ ನೀರು. ಉತ್ತರ, ಪೂರ್ವ, ಈಶಾನ್ಯ ಮತ್ತು ಪೂರ್ವಕ್ಕೆ ನೀರು ಹರಿಯಬೇಕು. ಅಂದರೆ ಮಳೆ ನೀರು ಅಂದರೆ ಒಳ್ಳೆ ನೀರು ಅಂತ ಹೇಳ್ತೀವಿ, ಮಳೆ ನೀರು ರೇನ್ ವಾಟರ್ ಅಂತ ಹೇಳ್ತೀವಿ. ಸೊ ಹೀಗಾಗಿ ಮನೆಯ ಮೇಲ್ಭಾಗದಲ್ಲಿ ಬಿದ್ದಂತಹ ಮಳೆ ನೀರು ಉತ್ತರ, ಪೂರ್ವ ಇಲ್ಲವೇ ಈಶಾನ್ಯಕ್ಕೆ ಹರಿಯುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಸೊ ಒಂದು ವೇಳೆ ಇದು ಪೂರ್ವದ ರಸ್ತೆ ಇತ್ತಂದರೆ ಈಶಾನ್ಯಕ್ಕೆ ಹರಿದು ಅದು ಪೂರ್ವಕ್ಕೆ, ಪೂರ್ವದ ಈಶಾನ್ಯದಲ್ಲಿ ಯಾರು ಹೋಗ್ಬೋದು, ಪೂರ್ವದಲ್ಲಿ ಆದರೂ ಹೋಗಬಹುದು ಅನ್ನುವಂಥದ್ದು. ಅದೇ ರೀತಿ ಒಂದು ವೇಳೆ ಪೂರ್ವದ ರಸ್ತೆ ಇದ್ದಾಗ ಮನೆಯಲ್ಲಿ ಬಳಸಿದ ನೀರು, ಸಪೋಸ್ ಇಲ್ಲಿ kichen ಇರುತ್ತೆ, ಇಲ್ಲೊಂದೇನೋ ಸಿಂಕ್ ಮಾಡ್ಕೊಂಡಿರ್ತೀರಿ, ಸಿಂಕ್ ನೀರು ಯಾವ ಕಡೆ ಇರಬೇಕಪ್ಪ ಅಂತಂದರೆ ಇಲ್ಲಿ ಪೂರ್ವ ಆಗ್ನೇಯ ಇದೆ. ಕೆಟ್ಟ ನೀರು ಅಂತ ಹೇಳ್ತೀವಿ. ಬಾಂಡೆ ಪಾತ್ರೆ ತೊಳೆದು ಸಿಂಕಲ್ಲಿ ಪಾತ್ರೆ ತೊಳೆದಿರುವಂಥ ನೀರು ಪೂರ್ವ ಆಗ್ನೇಯಕ್ಕೆ ಹೋಗಬೇಕು ಅನ್ನುವಂಥದ್ದು. ಸೊ ಪೂರ್ವದ ರಸ್ತೆ ಇದ್ದಾಗ ಗಲೀಜು ನೀರು ಅಂತ ಹೇಳ್ತೀವಿ. ಅಥವಾ ದಕ್ಷಿಣದಲ್ಲಿ ಏನಾದರೂ ನೀವು ಟಾಯ್ಲೆಟು ಬಾತ್ರೂಮ್ ಮಾಡ್ಕೊಂಡಿದ್ರೆ, ಕೇವಲ ಪೂರ್ವದ ರಸ್ತೆ ಇದ್ದರೆ ಅದು ದಕ್ಷಿಣದಲ್ಲಿ ಏನಾದ್ರು ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿದ್ರೆ, ಅಥವಾ ಪಶ್ಚಿಮದಲ್ಲಿ ಏನಾದ್ರು ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿದ್ರೆ, ಅಥವಾ ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿದ್ರೆ, ಎಲ್ಲ ಗಲೀಜು ನೀರು ಪಶ್ಚಿಮ ಈ ವಾಯುವ್ಯದಲ್ಲಿರುವಂತಹ ಗಲೀಜು ನೀರು ಅಥವಾ ಪಶ್ಚಿಮ ಟಾಯ್ಲೆಟ್ ಬಾತ್ರೂಮ್ ನೀರು, ದಕ್ಷಿಣ ಟಾಯ್ಲೆಟ್ ಬಾತ್ರೂಮ್ ರೂಮ್ ನೀರು ನೈಋತ್ಯದ ಮುಖಾಂತರ ಪೈಪ್ ಮುಖಾಂತರ ಪೂರ್ವ ಆಗ್ನೇಯದಲ್ಲಿ, ಅಂದರೆ ಇದು ನೀಚ ಸ್ಥಾನ, ಪೂರ್ವ ಆಗ್ನೇಯ ನೀಚ ಸ್ಥಾನದಲ್ಲಿ ಕೆಟ್ಟ ನೀರು ಗಲೀಜು ನೀರು ಹೋದರೆ ಏನೂ ಸಮಸ್ಯೆ ಇಲ್ಲ. ಅದೇ ರೀತಿ ಈಗ ಪಶ್ಚಿಮದ ರಸ್ತೆ, ಕೇವಲ ಪಶ್ಚಿಮ ರಸ್ತೆ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, ಕೇವಲ ಪಶ್ಚಿಮ ರೋಡ್ ಇದೆ, ಉತ್ತರಕ್ಕೆ ರೋಡ್ ಇಲ್ಲ, ದಕ್ಷಿಣಕ್ಕೆ ರೋಡ್ ಇಲ್ಲ, ಪೂರ್ವಕ್ಕೆ ರೋಡ್ ಇಲ್ಲ. ಪಶ್ಚಿಮ ರಸ್ತೆ ಇದ್ದಾಗ ಮಾಳಿಗೆ ನೀರು ಈಶಾನ್ಯ, ಉತ್ತರ ಇಲ್ಲವೇ ಪೂರ್ವದಲ್ಲಿ ಬಿದ್ದು ಅದು ಏನಪ್ಪ ಅಂತಂದರೆ ಈಶಾನ್ಯ, ಈಗ ಪೂರ್ವದಲ್ಲಿ ಬಿದ್ದಂಥ ನೀರು ಈಶಾನ್ಯಕ್ಕೆ ಬರುವಂತೆ, ಯಾಕಂದರೆ ಇದನ್ನು ಹೈಟ್ ಮಾಡ್ಕೊಂಡಿರ್ತೀವಿ, ಇಲ್ಲಿ ಡೌನ್ ಮಾಡ್ಕೊಂಡಿರ್ತೀವಿ. ಸೊ ಅದೇ ರೀತಿ ಈಶಾನ್ಯಕ್ಕೆ ಬಿದ್ದಂಥ ನೀರು, ಇದು ಉತ್ತರಕ್ಕೆ ಬಿದ್ದಂಥ ನೀರು ಈಶಾನ್ಯಕ್ಕಾಗಿ ಇಲ್ಲಿ ಕಲೆಕ್ಟ್ ಆಗಬೇಕಾಗತ್ತೆ ನೀರು. ಅದು ಕಲೆಕ್ಟ್ ಆಗಿ ಇಲ್ಲೇ ಅಥವಾ ಇಲ್ಲೇ ಅಥವಾ ಇಲ್ಲೇ ಕಲೆಕ್ಟ್ ಆಗುತ್ತೆ. ಅದನ್ನು ನೀವು ಪೈಪ್ ಮುಖಾಂತರ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಪಶ್ಚಿಮ ವಾಯುವ್ಯದಲ್ಲಿ ಚರಂಡಿ ಏನಾದರೂ ಇದ್ದರೆ ಆ ಚರಂಡಿಗೆ ಕನೆಕ್ಷನ್ ಕೊಡಬೇಕು. ಯಾವುದೇ ಕಾರಣಕ್ಕೂ ಪಶ್ಚಿಮಕ್ಕೆ ರಸ್ತೆ ಇದೆ ಅಂತ ಹೇಳ್ಬಿಟ್ಟು ನೀವು ಪಶ್ಚಿಮದಲ್ಲಿ ನೀವು ಈ ಕಡೆ ಬೀಳುವ ಹಾಗೆ ವ್ಯವಸ್ಥೆ ಮಾಡಿಕೊಳ್ಳಬಾರದು. ಮಳೆ ನೀರು ಉತ್ತರ ಇಲ್ಲವೇ ಪೂರ್ವ ಇಲ್ಲವೇ ಈಶಾನ್ಯಕ್ಕೆ ಬಿದ್ದು ಈಶಾನ್ಯದಲ್ಲಿ ಕಲೆಕ್ಟಾಗಿ ಆ ನೀರು, ಸಪೋಸ್ ಇಲ್ಲಿ ಉತ್ತರಕ್ಕೆ ಬಿದ್ದಂಥ ನೀರು ಕೂಡ ಇಲ್ಲೊಂದು ಏನಾದ್ರು ಮಾಡಿಕೊಂಡು ಕ್ಯಾಪ್ ಮಾಡಿಕೊಂಡು ಪೈಪ್ ಮುಖಾಂತರ ಅದು ಪಶ್ಚಿಮ ವಾಯುವ್ಯಕ್ಕೆ ಹರಿದು ಬರುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಎನ್ನುವಂತಹ ವಿಚಾರ. ಅದೇ ರೀತಿ ಕೇವಲ ಪಶ್ಚಿಮ ರಸ್ತೆ ಇದ್ದಾಗ ದಕ್ಷಿಣದಲ್ಲಿ ಟಾಯ್ಲೆಟ್ ಬಾತ್ರೂಮು ಅಥವಾ ಪಶ್ಚಿಮದಲ್ಲಿ ಟಾಯ್ಲೆಟ್ ಬಾತ್ರೂಮು ಅಥವಾ ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದ್ದಲ್ಲಿ ಅದು ನೈಋತ್ಯದ ಮುಖಾಂತರ ಅಂದರೆ ಪಶ್ಚಿಮ ನೈಋತ್ಯದ ಮುಖಾಂತರ ಆ ನೀರು ಹೋಗುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಅಂದರೆ ಮಳೆ ನೀರು ಪಶ್ಚಿಮ ವಾಯುವ್ಯಕ್ಕೆ ಹರಿಯುವಂತೆ, ಉತ್ತಮ ಅಂದರೆ ಒಳ್ಳೆಯ ನೀರು ಪಶ್ಚಿಮ ವಾಯುವ್ಯಕ್ಕೆ ಹರಿಬೇಕು. ಅದೇ ರೀತಿ ಇಲ್ಲಿ ಪಶ್ಚಿಮ ರಸ್ತೆ, ಕೇವಲ ಪಶ್ಚಿಮ ರಸ್ತೆ ಇದ್ದಾಗ ನಿಮಗೆ ಇಲ್ಲಿ ಸೈಟ್ ಇರ್ತವೆ, ಇಲ್ಲಿ ಸೈಟ್ ಇರುತ್ತೆ, ಇಲ್ಲಿ ಸೈಟ್ ಇರುತ್ತೆ, ಇಲ್ಲಿ ಒಂದು ಮನೆ ಇರುತ್ತೆ. ಸೊ ಇಲ್ಲಿ ಹಿಂದ್ಗಡೆ ನೀರು ಬಿಡೋಕ್ಕಾಗೋದಿಲ್ಲ. ಸೊ ಈಶಾನ್ಯಕ್ಕೆ ಪೂರ್ವಕ್ಕೆ ಬಿದ್ದಂಥ ನೀರು ಅಥವಾ ಉತ್ತರಕ್ಕೆ ಬಿದ್ದಂಥ ನೀರು, ಇದು ಪೂರ್ವಕ್ಕೆ ಬಿದ್ದಂಥ ನೀರು ಈಶಾನ್ಯದಲ್ಲಿ ಕಲೆಕ್ಟ್ ಆಗಿ ಈಶಾನ್ಯದಿಂದ ಇಲ್ಲಿ ನಿಮಗೆ ಬಂದು ನೆಕ್ಸ್ಟು ಇಲ್ಲಿ ಮೋರಿಗೆ ಅದು ಹೋಗುತ್ತೆ ಅನ್ನುವಂಥದ್ದು. ಸೊ ಅದೇ ರೀತಿ ಪಶ್ಚಿಮದಲ್ಲಿ ಟಾಯ್ಲೆಟ್ ಬಾತ್ರೂಮು, ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮು, ಒಂದು ವೇಳೆ ದಕ್ಷಿಣಕ್ಕೆ ಟಾಯ್ಲೆಟ್ ಬಾತ್ರೂಮ್ ಇದ್ದಲ್ಲಿ ಈ ಮೂರು ಕನೆಕ್ಷನ್ನು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಅದು ನಿಮಗೆ ಕಣ್ಣಿಗೆ ಕಾಣದ ಹಾಗೆ ಪೈಪ್ಗಳನ್ನು ಒಳಗಡೆ ಹಾಕ್ಕೊಂಡು ಕಣ್ಣಿಗೆ ಕಾಣದ ಹಾಗೆ ನೈಋತ್ಯಕ್ಕೆ ಹೋಗುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅನ್ನುವಂಥ ರೀತಿ. ಈಗ ಉತ್ತರದ ರಸ್ತೆ ಇದ್ದಾಗ ಯಾವ ರೀತಿ ನೀರನ್ನು ನಾವು ಮನೆಯಿಂದ ಹರಿಸಬೇಕು ಅನ್ನುವಂಥದ್ದು, ಮನೆಯಿಂದ ನೀರನ್ನು ಬಿಡಬೇಕು ಅನ್ನುವಂಥದ್ದು ವಿಚಾರನ ತಿಳಿದುಕೊಳ್ಳೋಣ. ಓಕೆ, ಈಗ ಸದ್ಯಕ್ಕೆ ಉತ್ತರಕ್ಕೆ, ಕೇವಲ ಉತ್ತರಕ್ಕೆ ರಸ್ತೆ ಇರುವಂತಹ ಮನೆಗಳು ಇದ್ದಲ್ಲಿ ಸೊ ಅವಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಉತ್ತರ ಈಗ ಮಳೆ ನೀರಂತರೂ ಈ ಪೂರ್ವ ಉತ್ತರದಲ್ಲಿ ಬಿದ್ದಂಥ ನೀರು ಉತ್ತರಕ್ಕೆ ಹೋಗುತ್ತೆ. ಇದೇನಾದ್ರು ಚರಂಡಿ ಇರುತ್ತೆ, ರೋಡ್ ಇದ್ದಲ್ಲಿ ಚರಂಡಿ ಬಂದಿರುತ್ತೆ ಅನ್ನುವಂಥದ್ದು. ಸೊ ಅದೇ ರೀತಿ ಈಗ ಉತ್ತರಕ್ಕೆ ರಸ್ತೆ ಇದ್ದಾಗ ಪೂರ್ವದಲ್ಲಿ ಬಿದ್ದಂಥ ನೀರು ಈಶಾನ್ಯಕ್ಕೆ ಬರುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಅದೇ ರೀತಿ ಉತ್ತರಕ್ಕೆ ಬಿದ್ದಂಥ ನೀರು ಕೂಡ ಈಶಾನ್ಯಕ್ಕೆ ಬರುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಸಂಪೂರ್ಣವಾಗಿ ಈಶಾನ್ಯಕ್ಕೆ ಮನೆಯ ನೀರು ಸಂಪೂರ್ಣವಾಗಿ ಈಶಾನ್ಯಕ್ಕೆ ಬೀಳುವಂತೆ ಮಾಡಿ. ಇದು ನಾವು ಉತ್ತರ ಈಶಾನ್ಯದ ಮುಖಾಂತರ ಅದು ಮಳೆ ನೀರು ಈ ಉತ್ತರ ಈಶಾನ್ಯದ ಮುಖಾಂತರ ಇಲ್ಲಿ ಮೋರಿಗೆ ಹೋಗುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಅದೇ ರೀತಿ ಕೇವಲ ಉತ್ತರದ ರಸ್ತೆ ಇದ್ದಾಗ ನೀವು ಪಶ್ಚಿಮದಲ್ಲಿ ಏನಾದರೂ ಟಾಯ್ಲೆಟ್ ಬಾತ್ರೂಮು ಅಥವಾ ವಾಯುವ್ಯದಲ್ಲಿ ಏನಾದರೂ ಟಾಯ್ಲೆಟ್ ಬಾತ್ರೂಮು ಮಾಡಿಕೊಂಡಿದ್ರೆ, ಅಥವಾ ದಕ್ಷಿಣದಲ್ಲಿ ಏನಾದರೂ, ಇಲ್ಲಿ ಏನೋ ರೋಡಿಲ್ಲ, ಇಲ್ಲಿ ರೋಡಿಲ್ಲ, ಇಲ್ಲಿ ರೋಡಿಲ್ಲ, ಕೇವಲ ಉತ್ತರಕ್ಕೆ ರಸ್ತೆ ಇದ್ದಾಗ ದಕ್ಷಿಣ ಇರ್ಬೋದು, ಪಶ್ಚಿಮ ಇರ್ಬೋದು, ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿದ್ದಲ್ಲಿ, ಒಂದು ಪಕ್ಷದಲ್ಲಿ ಮಾಡ್ಕೊಂಡಲ್ಲಿ ನೀವೇನು ಮಾಡೋಕಪ್ಪ ಅಂತಂದರೆ ಆ ನೀರು ಇಲ್ಲಿ ಉತ್ತರ ವಾಯುವ್ಯದ ಮುಖಾಂತರ ಅದು ಚರಂಡಿ ಅಥವಾ ಗಟಾರ್ ಅಥವಾ UGDಗೆ ಹೋಗಬೇಕು ಅನ್ನುವಂಥ ವಿಚಾರ. ಅದೇ ರೀತಿ ಕೇವಲ ದಕ್ಷಿಣ ರಸ್ತೆ ಇದ್ದಲ್ಲಿ ಕೆಲವೊಂದು ಮನೆಗಳಿಗೆ ಅಥವಾ ಕೆಲವೊಂದು ಸೈಟ್ಗಳಿಗೆ ಅಥವಾ ಕೆಲವೊಂದು ಮನೆಗಳಿಗೆ ದಕ್ಷಿಣ ರಸ್ತೆ ಅಷ್ಟೇ ಇರುತ್ತೆ. ದಕ್ಷಿಣ ರಸ್ತೆ ಇದ್ದಾಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಯಾವುದೇ ರೀತಿಯಿಂದ ನೀರು ಹೋಗೋದಕ್ಕೆ ಆಸ್ಪದ ಇರೋದಿಲ್ಲ. ಈ ಕಡೆ ಒಂದು ಮನೆ ಇರುತ್ತೆ, ಈ ಕಡೆ ಒಂದು ಮನೆ ಇರುತ್ತೆ, ಈ ಕಡೆ ಒಂದು ಮನೆ ಇರುತ್ತೆ. ಸೊ ಇನ್ನೊಂದು ನೆನಪಿಡಿ, ಮಳೆ ನೀರು ಕಂಪೌಂಡಲ್ಲಿ ಬೀಳಬೇಕು ಅನ್ನುವಂಥದ್ದು. ಮನೆ ಬಿಟ್ಟು ಕಂಪೌಂಡಿನ ಆಚೆ ಬೀಳಬಾರದು. ಕಂಪೌಂಡಿನ ಒಳಗಡೆನೆ ಬಿದ್ದಲ್ಲಿ ಅಂಥ ಮನೆಗಳು ಶುಭಕರ ಎಂದರೆ ತಪ್ಪಾಗಲಾರದು. ಅಂದರೆ ಮಳೆ ನೀರು ಈಶಾನ್ಯಕ್ಕೆ ಅಥವಾ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಬೀಳಬೇಕು. ಸದ್ಯಕ್ಕೆ ದಕ್ಷಿಣಕ್ಕೆ ಕೇವಲ ರಸ್ತೆ ಇದ್ದಂಥ ಮನೆಗಳು ಅಥವಾ ಸೈಟಲ್ಲಿ ಮನೆ ಕಟ್ಕೊಂಡಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಮಳೆ ನೀರು, ಮಾಳಿಗೆ ನೀರು ಏನಾಗುತ್ತಪ್ಪ ಅಂದರೆ ಈಶಾನ್ಯ ಅಥವಾ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಬಿದ್ದಿರುತ್ತೆ. ಉತ್ತರಕ್ಕೆ ಬಿದ್ದಂಥ ನೀರು ಈಶಾನ್ಯಕ್ಕೆ ಬರೋಂಗೆ ಮಾಡಿಕೊಂಡು, ಈಶಾನ್ಯದಿಂದ ಪೂರ್ವಕ್ಕೆ ಬರೋಂಗೆ ಮಾಡಿಕೊಂಡು, ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಚರಂಡಿ ಅಥವಾ ಗಟರಕ್ಕೆ ಹರಿಯುವಂತೆ, ಅಂದರೆ ಮಳೆ ನೀರು ಮಾತ್ರ ದಕ್ಷಿಣ ಆಗ್ನೇಯಕ್ಕೆ ಹರಿಯುವಂತೆ ವ್ಯವಸ್ಥೆ ಮಾಡ್ಕೋಬೇಕು. ಅದೇ ರೀತಿ ಮನೆಯಲ್ಲಿ ಸಿಂಕ್ ಇರ್ಬೋದು, ಅಥವಾ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು. ಆ ಥರ ಏನಾದರೂ ಇದ್ದಲ್ಲಿ ಅದು ಏನಪ್ಪ ಅಂತಂದರೆ ನಿಮಗೆ ಇಲ್ಲಿ ದಕ್ಷಿಣ ನೈಋತ್ಯದಲ್ಲಿ, ದಕ್ಷಿಣ ನೈಋತ್ಯ, ಕೇವಲ ದಕ್ಷಿಣಕ್ಕೆ ರಸ್ತೆ ಇದ್ದಾಗ ದಕ್ಷಿಣ ನೈಋತ್ಯದಲ್ಲಿ ಗಲೀಜು ನೀರು, ಚರಂಡಿ, ಸಾರಿ, ಟಾಯ್ಲೆಟು ಬಾತ್ರೂಮ್ ನೀರು, ಮನೆಯಲ್ಲಿ ಬಳಸಿದಂಥ ನೀರು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ದಕ್ಷಿಣ ನೈಋತ್ಯಕ್ಕೆ ಹರಿಬೇಕು. ಗಲೀಜು ನೀರು ಮತ್ತು ಮಳೆ ನೀರು ಸಂಗ್ರಹ ಆಗಿ ಈಶಾನ್ಯಕ್ಕೆ ಬಂದು ಈಶಾನ್ಯದಿಂದ ಪೈಪ್ ಮುಖಾಂತರ, ಕಂಪೌಂಡಲ್ಲಿ ಪೈಪ್ ಮುಖಾಂತರ ದಕ್ಷಿಣ ಆಗ್ನೇಯದಲ್ಲಿ ನೀರು ಹರಿಯುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅನ್ನುವಂಥ ವಿಚಾರ. ಸೊ ಇದು ಒಂದು ಒಬ್ಬರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅಥವಾ ಒಬ್ಬರು ಸಲಹೆ ಕೇಳಿದರು ನಮಗೆ ಫೋನ್ ಮಾಡಿ, ಮಳೆ ನೀರು ಯಾವ ಕಡೆ ಇರಬೇಕು, ಮನೆ ಒಳಗಡೆ ಸಿಂಕ್ ನೀರು ಯಾವ ಕಡೆ ಇರಬೇಕು, ಟಾಯ್ಲೆಟ್ ಬಾತ್ರೂಮ್ ನೀರು ಯಾವ ಕಡೆ ಇರಬೇಕು, ನಮ್ಮದು ಪೂರ್ವ ರಸ್ತೆ ಇದೆ, ದಕ್ಷಿಣ ರಸ್ತೆ ಇದೆ ಅಂತ ಹೇಳಿದರು. ಸೊ ಅವರಿಗೋಸ್ಕರ ಮತ್ತು ಇತರೆ ಜನರಿಗೆ ಅಥವಾ ನಿಮಗೋಸ್ಕರ ಈ ಪ್ರಶ್ನೆ ಬಂದೇ ಬಂದಿರುತ್ತೆ ಮನೆ ಕಟ್ಟಬೇಕಾದ್ರೆ ಅಥವಾ ಕಟ್ಕೊಂಡವರು. ಸೊ ಇದೊಂದು ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಹೀಗಾಗಿ ಈ ಮಾಹಿತಿ ಇಷ್ಟವಾಗಿದೆ ಅಂತ ತಿಳ್ಕೊಂಡಿನಿ. ಮಾಹಿತಿ ಇಷ್ಟವಾದರೂ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.